ವೀಕ್ಷಕರೇ, ನಾವು ಪಂಡರಪುರದ ಬೀದಿಯಲ್ಲಿದ್ದೇವೆ. ಅತ್ಯಂತ ಸುಂದರವಾದಂಥ ದೇವಸ್ಥಾನವನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಿ. ಇಲ್ಲಿನ ವಿಶೇಷತೆ ಏನು ಅಂತ ಕೇಳಿದ್ರೆ, ನೀವು ಮೊಬೈಲ್ ಫೋನನ್ನು ಕೂಡ ಒಳಗೆ ತೆಗೆದುಕೊಂಡು ಹೋಗಲಿಕ್ಕೆ ಬಿಡೋದಿಲ್ಲ. ಮೊಬೈಲ್ ಕೌಂಟರ್ ಅಂತಾನೆ ಮಾಡಿರಲಾಗ್ತದೆ. ದೇಗುಲದ ಒಳಗೆ ಹೋಗಲಿಕ್ಕೆ ಸಾಕಷ್ಟು ದ್ವಾರಗಳಿದ್ದಾವೆ. ನೀವು ಮೊದಲೇನೆ ಅಲ್ಲಿ ಪಾವತಿಯನ್ನು ಮಾಡ್ಕೊಳ್ಬೇಕಾಗ್ತದೆ. ಇಲ್ಲಿ ನೋಡಿ, ನೀವು ಇಲ್ಲಿನ ಬೀದಿಯಲ್ಲಿರ್ತಕ್ಕಂಥ ಅಂಗಡಿಯನ್ನು ನೋಡ್ತಾ ಇದ್ದೀರಿ. ಇಲ್ಲಿ ಒಂದು ವಿಶೇಷವಾದಂತಹ ಒಂದು ಸಿಹಿ ತಿಂಡಿ ಕೂಡ ನೋಡ್ತೀರಿ. ನೋಡಿ, ಬಿಳಿಯದಾದಂಥ ಮೋದಕ, ಅದೇ ಥರ ಕಲರ್ ಇರುವಂಥ ಮೋದಕ, ಅದೇ ಥರ ಕೇಸರಿ ಹಾಕಿದಂಥ ಮೋದಕ ಇಲ್ಲಿ ಅಂಗಡಿಯಲ್ಲಿ ಕಂಡು ಬರ್ತದೆ. ನೋಡಿ, ಬಹಳ ಒಂದು ಸಿಹಿ ತಿಂಡಿಗಳಿದ್ರೂ ಕೂಡ ಮೋದಕವೇ ಇಲ್ಲಿ ಬಹಳ ಪ್ರಸಿದ್ಧ ಅಂತ ಅನಿಸ್ತದೆ. ಪಂಡರಪುರ ಅಂತ ಅಷ್ಟೇ ಅಲ್ಲ, ದೇವಾಲಯ ಇರ್ತಕ್ಕಂಥ ಎಲ್ಲ ಒಂದು ಪ್ರದೇಶಗಳಲ್ಲೂ ಕೂಡ ಹಗಲು ರಾತ್ರಿ ಅಂತ ಇರೋದಿಲ್ಲ, ಯಾವಾಗಲೂ ಕೂಡ ಜನಸಂದಣಿ ಇರ್ತದೆ. ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಪಂಡರಪುರ ವಿಠೋಬನ ಒಂದು ಪುಣ್ಯಕ್ಷೇತ್ರ. ಇಲ್ಲಿ ನೋಡಿ, ಶ್ರೀಕೃಷ್ಣನ ವಿಗ್ರಹವನ್ನೇ ನೀವು ನೋಡ್ತೀರಿ. ಇಲ್ಲಿನ ಅಂಗಡಿಗಳಲ್ಲಿ ಇದನ್ನು ಚಂದ ಚಂದದ ವಿಗ್ರಹಗಳನ್ನು ಮಾರಲಾಗ್ತದೆ. ಇಲ್ಲಿ ನಮಗೆ ಆಶ್ಚರ್ಯ ಅನಿಸಿದ್ದು ಚಂದ ಚಂದದ ಬಟ್ಟೆಗಳು ಕೂಡ. ಬಟ್ಟೆಗಳ ಅಂಗಡಿಯನ್ನು ಕೂಡ ನೀವು ಇಲ್ಲಿನ ಬೀದಿಗಳಲ್ಲಿ ನೋಡ್ತೀರಿ. ನಾವು ಕೂಡ ಇಲ್ಲಿ ಹೊಸದಾಗೇನೆ ಹೋಗಿದ್ದು. ಈ ದೇಗುಲವನ್ನು ನಮಗೆ ಆಶ್ಚರ್ಯ ಅನ್ನಿಸ್ತು. ನೋಡಿ ವೀಕ್ಷಕರೇ, ಅಲ್ಲಿರ್ತಕ್ಕಂಥ ದೇವರಿಗೆ ಹಲಸಿನ ಎಲೆಯಿಂದ ಶೃಂಗಾರ ಮಾಡಿದ್ದಾರೆ.